ಬಳ್ಳಾರಿಯಲ್ಲಿ ಬಾಣಂತಿಯರ ಮರಣ ಮೃದಂಗ, ಆಡಳಿತ ವಿಪಕ್ಷಕ್ಕೆ ಬಿಸಿ ಮುಟ್ಟಿಸಿದ republic kannada. ನಮ್ಮದೇ ವರದಿ, ನಮ್ಮದೇ ಇಂಪ್ಯಾಕ್ಟ್. ಔಷಧ ಉಗ್ರಾಣ ಮೇಲೆ ಲೋಕ ದಾಳಿ, ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಗೆ bjp ಮಹಿಳಾ ಮೋರ್ಚಾ ದೌಡು. republic kannada ಪ್ರಶ್ನೆಗೆ ಸಿಎಂ ಸೈಲೆಂಟ್. ರಾಜ್ಯ ಉಸ್ತುವಾರಿ ಬೆನ್ನು ಬಿದ್ದ ವಿಜಯೇಂದ್ರ ಟೀಮ್, ಬಿಎಸ್ವೈ ಪುತ್ರ ಪರ ಬ್ಯಾಟಿಂಗ್ಗೆ ಸಜ್ಜು. ದೆಹಲಿ ಫ್ಲೈಟ್ ಹತ್ತಲು by vijayendra ಬಣ ನಿರ್ಧಾರ. ಹೊಸ ವರ್ಷ ಸಂಭ್ರಮಾಚರಣೆಗೆ ಕೌಂಟ್ ಡೌನ್, ಕೊರಿಯರ್ ಕಚೇರಿ ಮೇಲೆ ಸಿಸಿಬಿ ರೇಡ್, ನ್ಯಾಷನಲ್ ಟ್ರಾವೆಲ್ಸ್ ಕಚೇರಿಯಲ್ಲಿ ಡಾಗ್ ಸ್ಕ್ವಾಡ್ನಿಂದ ಪರಿಶೀಲನೆ. ಘಾಟಿ ಸುಬ್ರಹ್ಮಣ್ಯದಲ್ಲಿ ಚಂಪಾ ಷಷ್ಠಿ ಸಡಗರ, ಕಾರ್ತಿಕೇಯನಿಗೆ ವಿವಿಧ ಪುಷ್ಪಗಳಿಂದ ವಿಶೇಷ ಅಲಂಕಾರ, ಕುಕ್ಕೆಯಲ್ಲಿ ಸಹಸ್ರಾರು ಭಕ್ತ ಸಾಗರ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. republic kannada ನಿಮ್ಮ ಧ್ವನಿ, ಜನರ ಸಮಸ್ಯೆಗಳಿಗೆ ಸದಾ ಧ್ವನಿಯಾಗಿ ನಿಲ್ಲುವಂತ ಏಕೈಕ ಚಾನಲ್ ನಿಮ್ಮ republic kannada ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಇಲ್ಲಿ ನಾವು ಗೆಲುವನ್ನ ಸಂಭ್ರಮಿಸ್ತಾ ಇಲ್ಲ, ಆದ್ರೆ ಜನರ ಧ್ವನಿಯಾಗಿ ನಿಂತು ಸರ್ಕಾರದ ಕಣ್ತೆರೆಸುವಂತ ಕೆಲಸವನ್ನ ಮಾಡಿದ್ವಲ್ಲ, ಅದಕ್ಕೆ ಒಂದು ಹೆಮ್ಮೆ ಇದೆ. ಬಾಣಂತಿಯರ ಮರಣ ಮೃದಂಗದ ವಿಚಾರವಾಗಿ ಸರ್ಕಾರದ ನಿರ್ಲಕ್ಷ್ಯ ದೊಡ್ಡ ಸುದ್ದಿ ಮಾಡಿದ್ದೆ republic kannada. ಸಾವಿನ ಆಸ್ಪತ್ರೆ ನಮ್ಮ ವರದಿ, ನಮ್ಮದೇ ಇಂಪ್ಯಾಕ್ಟ್. ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದು, ವಿಪಕ್ಷವನ್ನ ಬಡಿದೆಬ್ಬಿಸಿದ್ದು ರಿಪಬ್ಲಿಕ್ ಕನ್ನಡದ ತನಿಖಾ ವರದಿಯಿಂದ. ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು ಅನ್ನುವ ವಿಚಾರ ಗೊತ್ತಾಗ್ತಾ ಇದ್ದಂತೆ ನಿಮ್ಮ republic kannada ನಮ್ಮ ಟೀಮನ್ನು ಅಲ್ಲಿಗೆ ಕಳಿಸಿ, ನಮ್ಮ ಜಿಲ್ಲಾ ವರದಿಗಾರನಿಗೆ ಅಲರ್ಟ್ ಆಗುವಂತೆ ತಿಳಿಸಿ, ಏನಾಗ್ತಾ ಇದೆ ಜಿಲ್ಲಾ ಆಸ್ಪತ್ರೆಯಲ್ಲಿ ತಿಳಿದುಕೊಳ್ಳಿ ಅಂತ ಹೇಳಿ ನಾವು ಡೇ ಒನ್ ಇಂದ ಕಳೆದ ಒಂದೂವರೆ ತಿಂಗಳಿನಿಂದ ನಿರಂತರವಾಗಿ ಸುದ್ದಿಯನ್ನ ಮಾಡ್ತಾ ಬರ್ತಾ ಇದ್ದೀವಿ, ನಿರಂತರವಾಗಿ. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಇನ್ವೆಸ್ಟಿಗೇಷನ್ ರಿಪೋರ್ಟ್. ಒಂದೂವರೆ ತಿಂಗಳು ನಿರಂತರ ವರದಿ, ಇಲ್ಲಿಯವರೆಗೂ ಆಗಿರೋದು ಹತ್ತು ಇಂಪ್ಯಾಕ್ಟ್. ಒಂದೊಂದು ಇಂಪ್ಯಾಕ್ಟ್ ಅನ್ನ ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಗರ್ವದಿಂದ ಹೇಳ್ತಾ ಇಲ್ಲ, ಆದ್ರೆ ಒಂದು ಮಾಧ್ಯಮದ ಜವಾಬ್ದಾರಿಯನ್ನ ಮೆರೆಯುವಂತ ಕೆಲಸವನ್ನ ಮಾಡಿದ್ದೀವಿ. ಮಾಧ್ಯಮದವರಾಗಿ ನಮ್ಮ ಕರ್ತವ್ಯ ಏನು ಅನ್ನೋದನ್ನ ನಾವು ಕೆಲಸವನ್ನ ಮಾಡಿ ತೋರಿಸಿದ್ದೀವಿ. ಸರ್ಕಾರವನ್ನ ಬಡಿದೆಬ್ಬಿಸುವ ಕೆಲಸವನ್ನ ಮಾಡಿದ್ದೀವಿ, ವಿಪಕ್ಷವನ್ನ ಕೂಡ ನೀವೇನ್ ಮಾಡ್ತಾ ಇದ್ದೀರಿ ಅಂತೇಳಿ ಪ್ರಶ್ನೆ ಮಾಡುವಂತ ಕೆಲಸವನ್ನ ಮಾಡಿದ್ದೀವಿ. ಆ ಡ್ರಗ್ ಕಂಟ್ರೋಲರ್ ಸಸ್ಪೆಂಡ್, ಡ್ರಗ್ ಕಂಟ್ರೋಲರ್ ಸಸ್ಪೆಂಡ್ ಯಾಕೆ ಆಯ್ತು ಅಂತಂದ್ರೆ ರಿಪಬ್ಲಿಕ್.